ಅಪರೂಪದ ಅಟ್ಲಾಸ್ ಪತಂಗ ಹಾಸನ ಜಿಲ್ಲೆ ಸಕಲೇಶಪುರ ಪಟ್ಟಣದ ಆಜಾದ್ ರಸ್ತೆಯಲ್ಲಿ ಕಾಣಿಸಿಕೊಂಡಿದೆ. ಬದ್ರಿಯಾ ಜುಮ್ಮಾ ಮಸ್ಜಿದ್ ಆವರಣದಲ್ಲಿ ಜನರ ಕಣ್ಣಿಗೆ ಬಿದ್ದ ಈ ಅಟ್ಲಾಸ್ ಪತಂಗ ಸಾಕಷ್ಟು ಅಚ್ಚರಿಗೆ ಮತ್ತು ವಿಶೇಷತೆಗೆ ಕಾರಣವಾಗಿತ್ತು. ದಟ್ಟಾರಣ್ಯದಲ್ಲಿ ಕಾಣಸಿಗುವ ಈ ಅಪರೂಪದ ಅಟ್ಲಾಸ್ ಪತಂಗ ಇದೀಗ ಸಾಕಷ್ಟು ಕಣ್ಮರೆಯಾಗಿದೆ. ಅರಣ್ಯದಲ್ಲಿ ಪ್ರತ್ಯಕ್ಷ ಆಗುವಂಥ ಈ ವಿಶೇಷ ಪ್ರಭೇದದ ಚಿಟ್ಟೆ ಜನನಿಬಿಡ ಪ್ರದೇಶದಲ್ಲಿ ಕಾಣಿಸಿಕೊಂಡಿದೆ. ಪಶ್ಚಿಮ ಘಟ್ಟ ಹಾಗೂ ಅರಣ್ಯದಲ್ಲಿ ಕಂಡುಬರುವ ಚಿಟ್ಟೆಗಿಂತ ಗಾತ್ರದಲ್ಲಿ ದೊಡ್ಡದಾದ ಅಪರೂಪ ಪತಂಗ ಇದು. ದಟ್ಟ ಅರಣ್ಯದಲ್ಲಿ ಇದರ ನೆಲೆ ವಾಸ ಎಲ್ಲ. ಸೂಕ್ಷ್ಮ ಪ್ರಭೇದದ ಕೀಟವಾಗಿರುವ ಅಟ್ಲಾಸ್ ಇದೀಗ ಸಾಕಷ್ಟು ಅಳಿವಿನಂಚಿಗೆ ಹೋಗಿದೆ. ಇದು ಹಾಸನ ಜಿಲ್ಲೆಯಲ್ಲಿ ಕಂಡು ಬಂದಿದ್ದು ವಿಶೇಷವಾಗಿತ್ತು.
ಅದನ್ನ ಒತ್ತು ಬಿಡಿ. ಯಾರಾದ್ರು ಹುಡುಗರು ಸಿಕ್ಕಿದ್ರೆ ನಿಮ್ಮ ಕಾಲ್ ಪರ್ಮನೆಂಟ್ ರೆಕಾರ್ಡ್ ಹಂಗೆ ಮಾಡಿ ಹಂಗೆ ಮಾಡಿ. ಯಾರಲ್ಲ ಪತ್ರಕರ್ತರಿಗೆ ಎಂತ ಕೆಲಸ ಮಾರ್ರೆ? ನ್ಯೂಸ್ ನ್ಯೂಸು ಇಲ್ಲಿ ಏನು ಮಾಡ್ತೀರಾ?
ನಾಳೆ ನಾಳೆ ಪೇಪರ್ ಬಂದ್ರು.
ನ್ಯೂಸೇ ಸಿಗಲ್ಲ ಅಲ್ಲಿ.
ಪತ್ರಕರ್ತರು ಕ್ಯಾಮ್ರಾ ಸರಿ ಇಲ್ಲ, ನಾನು ತೆಗ್ದು ಏನು ಮಾಡಿ ನಡೀಲಿ.
ಅಲ್ಲಿ ಬೆಂಗಳೂರಿಗೆ ಹೋಗಿದ್ದಾರೆ ಸಿಗೋದು ಸುಮಾರು ನ್ಯೂಸು. ಮಾಡಿದ್ರಲ್ಲ ಅವರು ಇವರು.
ಇದು ಹೆಚ್ಚು ಕಮ್ಮಿ ಒಂದು ಎರಡು ಮೂರು ತಿಂಗಳು ಮುಂಚೆ ನಾನು ಅಫ್ಸರ್ ಬೈ ಮನೆಗೆ ಬಂದಿತ್ತು. ಸೇಮ್ ಇದೇ ಥರ ಅವ್ರ ಫೋಟೋ ತೆಗೆದು ಹಾಕಿದ್ರು.
ಯಾರು ಯಾರು?
ಭಯಂಕರ ಎಬ್ಬು ಬುಡ್ಲೆ.
ಅವನು ನಮಗೆ ಲೆಕ್ಕನಲ್ಲ, ನೀವು ಭಯ ಆಗಕ್ಕೆ. ನಮಗೆ ನಮಗೇನು ಕಂಪನಿ ಪ್ರೊಫೈಲ್ ಕೊಟ್ಟರೆ ಮಾತ್ರ ಯಾರೋ.
ಎದ್ದಲ್ಲ ಅಲ್ಲಿಂದ.
ಮಾತಾಡ್ದ.
ಎಲ್ಲ ಕಟ್ ಮಾಡ್ತೀರ.